Karale ಚಿತ್ರದ ಪೋಸ್ಟರ್ ಮೂಲಕ ಭಾರಿ ವಿವಾದ ಕ್ರಿಯೇಟ್ ಆಗಿತ್ತು. ಇವತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿ ಕಡೆಯಿಂದ ಒಂದು ಈ ಚಿತ್ರದ ವಿವಾದಕ್ಕೆ ತೆರೆ ಎಳೆಯುವಂತ ಕೆಲಸ ಕೂಡ ನಡೀತಿ ನಡಿ ನಡೆದಿದೆ. ಇವತ್ತು ಇದರ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಟ್ಟಿಗೆ ಈ ಚಿತ್ರದ ಹೀರೋಯಿನ್ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಮ್ಯಾಮ್ ನಮಸ್ತೆ. ಇವತ್ತು ಈ ಒಂದು ಪೋಸ್ಟರ್ ವಿವಾದಕ್ಕೆ ತೆರೆ ಎಳೆಯುವಂತ ಕೆಲಸ ನಡೆದಿದೆ. ಸೊ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ಖುಷಿ ಆಯಿತು. ನನ್ನ ಚೇಂಬರ್ಗೆ ಬಂದು ಒಂದು ನನಗೆ ನ್ಯಾಯ ಸಿಕ್ತು ಅನ್ನೋದು ನನ್ಗೆ ಖುಷಿ ಇದೆ. ಆ್ಯಂಡ್ ಪೋಸ್ಟರ್ ಬ್ಯಾನ್ ಮಾಡಿದ್ರು ಅವರು. ಮೇ ಬಿ ಅವರು ನನಗೆ ಮೊದಲೇ ಹೇಳ್ತಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಅನ್ಕೋತೀನಿ. ಬಟ್ ಈಗ ಅವರೇ ಮಾಡ್ಕೊಂಡಿರುವಂಥದ್ದು ಇದು ಅಷ್ಟೇ.
ಇನ್ನೊಂದು ಏನಂದ್ರೆ, ಆ ಪೋಸ್ಟರ್ ಅವರ ಕ್ರಿಯೇಟಿವಿಟಿ ಅಂತ ಹೇಳಿದ್ರು. ಇಲ್ಲಿ ಎಲ್ಲೋ ಒಂದು ಕಡೆ ಪೋಸ್ಟರ್ ಹರಿದು ಹಾಕಿರೋದು ಅವರ ಕ್ರಿಯೇಟಿವಿಟಿಗೆ ಧಕ್ಕೆ ತಂತು ಅಂತ ಅವರು ಹೇಳಿದ್ರು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಕ್ರಿಯೇಟಿವಿಟಿಗೆ ಧಕ್ಕೆ ಬಂತು ಹೌದು, ಬಟ್ ಕ್ರಿಯೇಟಿವಿಟಿ ಅವ್ರದ್ದು ಏನಿದೆ ಅನ್ನೋದು ಅವ್ರು ಜನರಿಗೆ ಮೊದಲೇ ಅರ್ಥ ಮಾಡಿಸ್ತಿದ್ರೆ ಮೇ ಬಿ ಇಷ್ಟೆಲ್ಲ ಆಗ್ತಿರ್ಲಿಲ್ಲ. ಈಗ ಅವರು ಪೋಸ್ಟರ್ ರಿಲೀಸ್ ಮಾಡಿದ ನೆಕ್ಸ್ಟ್ ಡೇ ಈ ಥರ ನಮ್ಮ ಸಿನಿಮಾ ಹೀರೋಯಿನ್ ಅಲ್ಲ, ಈ ಥರ ನಾವು ಒಂದು ಮಾಡೆಲ್ ಕರ್ಕೊಂಡು ಬಂದು ಈ ಥರ ಫೋಟೋಶೂಟ್ ಮಾಡಿಸಿದೀವಿ ಅಂತ ವಿಡಿಯೋ ಎಲ್ಲ ಏನು ಏನಿದೆ ಅದು ಹಾಕ್ತಿದ್ರೆ ಮೇ ಬಿ ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಅನ್ಕೋತೀನಿ.
ಈ ಸಿನಿಮಾ ಸ್ಟಾರ್ಟಿಂಗ್ ಅಂತ ಅಗ್ರಿಮೆಂಟ್ ಆಗುತ್ತೆ ಅಲ್ವಾ, ಸೈನ್ ಹಾಕ್ತೀರಾ ನೀವು, ಅವಾಗ ಹೇಳಿರ್ಲಿಲ್ವಾ ಈ ತರ ಒಂದು ಪೋಸ್ಟರ್ಸ್ ಇರುತ್ತೆ, ನಿಮ್ಮ ರೋಲ್ ಈ ತರ ಇರುತ್ತೆ, ಅವಾಗ ಏನು ಹೇಳಿರ್ಲಿಲ್ವಾ?
ರೋಲ್ ಬಗ್ಗೆ ಹೇಳಿದ್ರು, ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ರು, ತುಂಬ ಸ್ಟ್ರಾಂಗ್ ಕ್ಯಾರೆಕ್ಟರ್ ಇದು. ಬಟ್ ಪೋಸ್ಟರ್ ಬಗ್ಗೆ ಅವ್ರು ಮಾತಾಡಿರ್ಲಿಲ್ಲ ಆ್ಯಂಡ್ ಅಗ್ರಿಮೆಂಟಲ್ಲೂ ಅದಿರಲಿಲ್ಲ. ಸೊ ಇದ್ರ ಬಗ್ಗೆ ನನ್ಗೆ ಐಡಿಯಾನೇ ಇರಲಿಲ್ಲ. ಇದು ಸಡನ್ ಆಗಿ ಬಂತು, ನಾನು ಹೇಗೆ ರಿಯಾಕ್ಟ್ ಮಾಡ್ಬೇಕು ಗೊತ್ತಾಗ್ಲಿಲ್ಲ. ನಾನು ವಿಡಿಯೋ ಮಾಡಿದೆ, ಅದಕ್ಕೆ ಮುಂಚೆ ಅವ್ರಿಗೆ ಕಾಲ್ ಮಾಡಿ ಕೇಳಿದೆ ನಾನು, ಸರ್ ಈ ಥರ ಇದೆ, ನಂಗೆ ಪ್ಲೀಸ್ ನೆಕ್ಸ್ಟು ನಂದು ಏನಿರ್ಬೋದು ಅಂತ. ಅವ್ರು ಹೇಳಿದ್ರು ನಿಮ್ದು ಇನ್ನೂ ಬೋಲ್ಡ್ ಆಗಿರುತ್ತೆ, ಜನರು ಮಾತಾಡೋ ರೀತಿ ಇರುತ್ತೆ ಅಂತ ಹೇಳಿದ್ರು. ಯಾವ ರೀತಿ? ಈಗ ಫಸ್ಟ್ ಪೋಸ್ಟರೇ ಇಷ್ಟು ಜನ ಮಾತಾಡ್ತಿದ್ದಾರೆ ಅಂದಾಗ ಇನ್ನು ನನ್ನ ಫಸ್ಟ್ ಲುಕ್ ನಾನು ಕಾಣಿಸ್ಕೋತೀನಿ ಅಂದಾಗ ಇನ್ನು ಯಾವ ರೀತಿ ಇರ್ಬೋದು ಅನ್ನೋದು ನನಗೆ ಭಯ ಆಯಿತು. ನಾ ಕೇಳೋ ಅಷ್ಟು ಕೇಳಿದೆ, ಅದಾದ್ಮೇಲೆ ಏನಾಯಿತು ಅಂತ ಎಲ್ರಿಗೂ ಗೊತ್ತು.
ಅವರು ಯಾಕೆ ನಿಮ್ಗೆ ನಿಮ್ಗೆ ತೋರಿಸ್ತಾ ಇಲ್ಲ ಅಂತ ರೀಸನ್ ಏನು ಕೊಟ್ಟಿಲ್ವಾ ಹಿಂಗೆ?
ಅವ್ರು ಹೇಳಿದ್ದು ಒಂದೇ, ನಾನು ಡೈರೆಕ್ಟರು, ನೀವು ಹೀರೋಯಿನು, ನೀವು ಬರ್ತೀರಾ, ಆ್ಯಕ್ಟ್ ಮಾಡ್ತೀರಾ, ಹೋಗ್ತೀರಾ, ನಿಮ್ಮ ರೆಮ್ಯುನರೇಷನ್ ಏನಿದೆ ಅದು ತೊಗೊಂಡು ಹೋಗ್ತೀರಾ, ಇದೆಲ್ಲ ನೀವು ಕೇಳಬೇಡಿ ಸಿಸ್ಟರ್, ನನಗೆ ಗೊತ್ತು ನಾನು ಏನು ಮಾಡ್ತಿದ್ದೀನಿ ಅನ್ನೋದು ನನಗೆ ಗೊತ್ತು, ನಾನು ಮಾಡ್ತೀನಿ ಅಂತ ಹೇಳಿದರು. ಸೊ ನನಗೆ ಅದು ಬೇಜಾರಾಯಿತು. ಸಿನಿಮಾ ಅಂತ ಬಂದಾಗ, ನಾನು ಹೀರೋಯಿನ್ ಅಂತ ಬಂದಾಗ, ಈ ಮೂವಿಯಲ್ಲಿ ನಂದು ಒಂದು ಪಾರ್ಟ್ ಇದೆ ಅಂದಾಗ ನನಗೆ ಗೊತ್ತಾಗ್ಬೇಕು ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗಬೇಕು. ನನ್ನ ಪರ್ಮಿಷನ್ ಬೇಡ ಅವ್ರಿಗೆ, ನಾನು ಪರ್ಮಿಷನ್ ಕೊಡಬೇಕು ಅಂತ ನಾನು ಎಲ್ಲೂ ಹೇಳ್ತಿಲ್ಲ. ಏನು ನಡೀತಿದೆ ಅನ್ನೋದು ನನಗೆ ಗೊತ್ತಾಗಬೇಕು ಅಷ್ಟೇ.
ನಿಮ್ಮ ಪೋರ್ಷನ್ದು ಶೂಟಿಂಗ್ ಕಂಪ್ಲೀಟ್ ಆಗಿದ್ಯಾ ಅಥವಾ ಇನ್ನ ನಡೆಯೋದಿದೆಯಾ?
ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಬಾಕಿ ಇದೆ. ಸೊ ಅದು ಮುಗಿದ್ರೆ ಆಗೋಗುತ್ತೆ. ನೆಕ್ಸ್ಟ್ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಏನಿದೆ ಅದು ನಡಿಬೇಕು.
ಓಕೆ, ಈ ಒಂದು ಪೋಸ್ಟರ್ ಇದು ನಿಮ್ದಲ್ಲ, ಆದ್ರೂ ಕೂಡ ನೀವ್ ಯಾಕೆ ಇಷ್ಟು ವಿವಾದವನ್ನ ಕ್ರಿಯೇಟ್ ಮಾಡಿದ್ರಿ ಅಂತ?
ಓಕೆ, ಪೋಸ್ಟರಲ್ಲಿ ನಾನು ಇಲ್ಲದೆ ಇರ್ಬೋದು, ಬಟ್ ಹೀರೋಯಿನು ಅಂತ ಬಂದಾಗ ನಾನು ಹೀರೋಯಿನು ಅಂತ ಎಷ್ಟೋ ಜನರಿಗೆ ಗೊತ್ತಿತ್ತು. ಈ ಸಿನಿಮಾ ಕರಳೆ ಸಿನಿಮಾ ಹೀರೋಯಿನ್ ಅಂತ ಗೊತ್ತಿತ್ತು. ಅದಾದ್ಮೇಲೆ ಆ ಪೋಸ್ಟರ್ ನೋಡಿದಾಗ ಫಸ್ಟ್ ತುಂಬಾ ಜನ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳಿದ್ರು. ಅದಾದ್ಮೇಲೆ ಬರ್ತಾ ಬರ್ತಾ ನಿನ್ಗೆ ಅಷ್ಟೊಂದು ಬರ್ಗೆಟ್ಟೋಗಿದ್ಯಾ ನೀನು, ಯಾಕಂತ ಸಿನಿಮಾ ಮಾಡ್ಬೇಕು, ಅಲ್ಲಿ ಹಿಂದೆ ಇರೋ ಹುಡುಗಿ ನೀನೇ ಅಲ್ವಾ, ಅದ್ ಹೇಗೆ ಹೇಳ್ತಾರ ಅವ್ರು ನಾನು ಅಂತ? ಅಥವಾ ಈಗ ನಾನು ಜನರಿಗೆ ಹೇಗ್ ನಂಬಿಸ್ಲಿ ಅದ್ ನಾನಲ್ಲ ಅಂತ ಹೇಗ್ ನಂಬ್ಸಕ್ಕಾಗುತ್ತೆ? ಸೊ ನನ್ಗೆ ಇದು ತುಂಬಾ ಪ್ರಾಬ್ಲಮ್ ಆಯ್ತು, ನನ್ನ ಪರ್ಸನಲ್ ಲೈಫಿಗೆ ತುಂಬಾ ಪ್ರಾಬ್ಲಮ್ ಆಯ್ತು. ಎಲ್ಲ ಆಯ್ತು, ಈಗ ಒಪ್ಕೊಂಡಿದ್ದಾರೆ, I am happy.
ಇವಾಗ ಮೀಟಿಂಗ್ ಅಲ್ಲಿ ಏನೆಲ್ಲ ಪ್ರಸ್ತಾವನೆ ಆಯ್ತು ಅಂತ?
Narasimhalu sir ಕೇಳಿದ್ರು ಅವ್ರು, ಯಾಕೆ ತೋರ್ಸೋಕ್ ಯಾಕೆ ಒಪ್ಕೋತಿಲ್ಲ ನೀವು ಅಂತ. ಅವ್ರದ್ದೇ ಆದಂಥ ಪ್ರಾಬ್ಲಮ್ ಅವ್ರಿಗಿದೆ. ಡೈರೆಕ್ಟರ್ ಆಗಿ ಮೊದಲು ಎರಡು ಸಿನಿಮಾ ಅಥವಾ ಮೂರು ಸಿನಿಮಾದಲ್ಲಿ ಅವ್ರಿಗೆ ಆಗಿರುವಂಥ ಎಕ್ಸ್ಪೀರಿಯನ್ಸ್ ನೋಡಿ ನನಗೆ ಹೇಳಲ್ಲ ಅಂತ ಹೇಳಿದ್ರು. ಬಟ್ ಇದು ನನ್ನ ಫಸ್ಟ್ ಸಿನಿಮಾ ಅಂತ ನಾನು ತೊಗೊಂಡು ಹೋಗ್ತೀನಿ. ಯಾವುದೇ ಸಿನಿಮಾ ಇದ್ರೂ ಅದು ನನ್ನ ಫಸ್ಟ್ ಸಿನಿಮಾ ಅಂತ ನಾನು ವರ್ಕ್ ಮಾಡಿದಾಗಲೇ ಚೆನ್ನಾಗಿ ಬರೋದು. ಸೊ ಹಂಗಿದ್ದಾಗ ನಾನು ಒಂದು ಈ ಸಿನಿಮಾ ಅಲ್ಲಿ ಒಂದು ಪಾರ್ಟ್ ಆದಾಗ ನನಗೆ ತಿಳ್ಕೊಳ್ಳೋ ಹಕ್ಕು ನನಗಿದೆ. ಈಗ ಯಾರೇ ಇದ್ರೂ ಅವ್ರು ತಿಳ್ಕೊ ತಿಳ್ಕೊಳ್ಳೋ ಹಕ್ಕು ಅವ್ರಿಗಿದೆ. ಸೊ ನಾನು ಅಷ್ಟೇ ಕೇಳಿದ್ದು, ನನಗೆ ತೋರಿಸಿ ನೀವು ಹಾಕಿ. ಸೊ ಇದ್ರಲ್ಲಿ ನಾನು ತಪ್ಪು ಮಾಡಿದೆ ಅಂತ ಎಲ್ಲೋ ಅನ್ಸ್ಲಿಲ್ಲ. ಈಗ ಇವಾಗ ಒಪ್ಕೊಂಡಿದ್ದಾರೆ, ಗುಡ್.
ಇವಾಗ ನೆಕ್ಸ್ಟ್ ನೆಕ್ಸ್ಟ್ ಪೋಸ್ಟರ್ ಕೂಡ ರಿಲೀಸ್ ಮಾಡ್ತಾರೆ ಅಂತೆ, ಅದು ಕೂಡ ಇದೇ ರೀತಿ ಕ್ರಿಯೇಟಿವಿಟಿ ಆಗಿರುತ್ತೆ ಅಂತ ಅವ್ರು ಹೇಳಿದ್ರು. ಇದಕ್ಕೇನ್ ಹೇಳ್ತೀರಾ?
ಸರ್, ನಿಮ್ಮ ಕ್ರಿಯೇಟಿವಿಟಿ ಸೂಪರ್ ಆಗಿದೆ, ನೀವು ಹಾಕಿ. ಬಟ್ ಅದ್ರ ಜೊತೆ ಎಕ್ಸ್ಪ್ಲನೇಷನ್ ಪ್ಲೀಸ್ ಅದ್ರ ಹಿಂದೆನೇ ಹಾಕಿ. ತಿರ್ಗಾ ನಾನು ಸೇಮ್ ರಿಪೀಟ್ ಮಾಡೋಕೆ ನನಗೆ ಇಷ್ಟ ಇಲ್ಲ. ಕಾಂಟ್ರವರ್ಸಿ ಮಾಡಿಕೊಂಡು ಇದೆಲ್ಲ ನಾನು ನಿಜ ಅಂದ್ಕೊಂಡಿರ್ಲಿಲ್ಲ ಈ ಥರ ಎಲ್ಲ ಮಾಡ್ಕೋತೀನಿ ಅಂತ, ಬಟ್ ಆಗೋಗಿದೆ, ಏನು ಮಾಡೋಕ್ಕಾಗಲ್ಲ. ಈಗ ನೆಕ್ಸ್ಟ್ ಏನು ಮಾಡ್ತೀರೋ ಪ್ಲೀಸ್ ನನಗೆ ತಿಳಿಸ್ಬಿಟ್ಟು ಮಾಡಿ ಅಷ್ಟೆ.
ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂದ್ರೆ ಸಿನಿಮಾ ರೀ ಜನಕ್ಕೆ ರೀಚ್ ಆಗೋದಕ್ಕೋಸ್ಕರನೇ ಕಾಂಟ್ರವರ್ಸಿನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇದು ಕೂಡ ಎಲ್ಲೋ ಒಂದು ಕಡೆ ಕರಾಳೆ ಅನ್ನುವಂಥದ್ದು ಕಾಂಟ್ರವರ್ಸಿ ಬೇಕು ಅಂತಲೇ ಕ್ರಿಯೇಟ್ ಮಾಡಿದಂತ ಕೆಲವರು ಮಾತಾಡ್ಕೊಳ್ತಿದ್ದಾರೆ. ಇದಕ್ಕೆ ಏನ್ ಹೇಳ್ತೀರಾ?
ಹೇಳೋರು ಹೇಳ್ತಾನೆ ಇರ್ತಾರೆ. ಯಾಕಂದ್ರೆ ಈಗ ಪಬ್ಲಿಸಿಟಿ ಗಿಮಿಕ್ ಅಂತ ತುಂಬಾ ಜನ ಬಂದು ಹೇಳಿದ್ರು, ಅದಕ್ಕೆ ನಾನು ಏನೂ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಈಗ ನಾರ್ಮಲ್ ಯಾವುದೋ ಒಂದು ಹುಡುಗಿ ಬಂದು ನನ್ಗೆ ಈ ತರ ಪ್ರಾಬ್ಲಮ್ ಆಗ್ತಿದೆ ಅಂದಿದ ತಕ್ಷಣ ನೂರ್ ಜನ ಬಂದು ನಿಂತ್ಕೋತಾರೆ. ನಾವು ಆರ್ಟಿಸ್ಟ್ ಅಂದಿದ ತಕ್ಷಣ ಕ್ಯಾಮ್ರಾ ನೋಡಿದ ತಕ್ಷಣ ಆಕ್ಟಿಂಗ್ ಮಾಡ್ತೀವ ನಾವು? ನಮ್ಗೆ ಪರ್ಸನಲ್ ಲೈಫು ಅಥವಾ ನಮಗ್ ಬೇಜಾರಾಗುತ್ತೆ, ಫೀಲಿಂಗ್ಸ್ ಇರುತ್ತೆ ಅನ್ನೋದಿಲ್ವಾ? ಸೊ ನಾನು ಅವ್ರಿಗೆಲ್ಲ ಏನೂ ಆನ್ಸರ್ ಕೊಡಕ್ ಹೋಗಲ್ಲ. ಈ ಸಿನಿಮಾ ರಿಲೀಸ್ ಆದ್ಮೇಲೆ ಅವ್ರಿಗೆ ಆನ್ಸರ್ ಅಲ್ಲೇ ಸಿಗ್ಬಹುದು ಅನ್ಕೋತೀನಿ. Welcome.
ಇದಿಷ್ಟು ಸಿನಿಮಾದ ನಾಯಕ ನಟಿ ಕುಂಕುಮ್ ಹರಿಹರ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಚಂದ್ರಕಾಂತ್ ಜೊತೆ ಕೀರ್ತಿ, ಅಶ್ವವೇಗ ನ್ಯೂಸ್, ಬೆಂಗಳೂರು.